ಹೊಂದಿದ ಈ ಕಾಮನಬಿಲ್ಲಿಗೆ ಏಳಕ್ಕಿಂತಲೂ ಹೆಚ್ಚು ಹೆಸರುಗಳಿವೆ. ಮಳೆ ಬಂದಾಗ ಮೂಡೋದ್ರಿಂದ ಇದಕ್ಕೆ ಮಳೆಬಿಲ್ಲು ಅಂತ ಹೇಳ್ತಾರೆ. ವಿಜ್ಞಾನಿಗಳು ಬೆಳಕಿನ ವಕ್ರೀಭವನ ಅಂತಾರೆ. ನಯನ ಮನೋಹರವಾದ ಈ ವರ್ಣರಂಜಿತ kamanabillu ಮನ್ಮಥನದ್ದೇ ಇರಬೇಕು ಅಂದುಕೊಂಡು ಕನ್ನಡಿಗರು ಇದಕ್ಕೆ kamanabillu ಅಂತ ಹೇಳಿ. ವಿಶೇಷ ಅಂದ್ರೆ kamanabillu ಅಂತ ಹೇಳೋದು ಕನ್ನಡದವರು ಮಾತ್ರ. ಬಂಗ್ ಬೆಂಗಾಳಿಯಲ್ಲಿ ಇದಕ್ಕೆ ರಾಮನ ಬಿಲ್ಲು ಹೇಳ್ತಾರೆ. ಹಿಂದಿ ಮಾತಾಡುವವರು ಇದನ್ನು ಇಂದ್ರಧನುಷ್ ಅಂತಾರೆ, ಇಲ್ಲದಿದ್ರೆ ಇಂದ್ರಚಾಪ ಅಂತಾರೆ. ಸಂಸ್ಕೃತದಲ್ಲಿ ಇದನ್ನು ಸ್ಮರಧನು ಅಂತಾರೆ. ಸ್ಮರಧನು ಅಂದ್ರೂ ಮನ್ಮಥನ ಬಿಲ್ಲು ಅಂತಾನೆ ಅರ್ಥ. ಮಂಗಳೂರಿನಲ್ಲಿ ಕೆಲವರು ಇದಕ್ಕೆ ಅಜ್ಜರ ಬಿಲ್ಲು ಹೇಳ್ತಾರೆ. ಭಾಷೆಯೇ ಒಂದು ಬಿಲ್ಲು. ಇದನ್ನು ತಮಗೆ ಬೇಕಾದಾಗೆ ಬಗ್ಗಿಸಿ ಪದಗಳ ಬಾಣ ಬಿಡುವವನು ಕವಿಯಾಗ್ತಾನೆ. ನಮ್ಮ ಶಬ್ದ ಸಂಪತ್ತು ಸಮೃದ್ಧವಾಗಿದ್ದಾಗ ನಾವು ಸಣ್ಣ ವಿಚಾರಗಳನ್ನು ಕೂಡ ಕಣ್ಣಿಗೆ ಕಟ್ಟುವ ಹಾಗೆ ಚಿತ್ರವತ್ತಾಗಿ ಹೇಳಲಿಕ್ಕೆ ಬರುತ್ತೆ. ಉದಾಹರಣೆಗೆ, ಇದು ವ್ಯರ್ಥ ಅಂತ ಹೇಳೋದನ್ನ ಇದು ಅರಣ್ಯ ರೋದನ ಅಂತ ಹೇಳ್ಬೋದು. ಇದು ಕೋಣನ ಮುಂದೆ ಕಿನ್ನರಿ ಬಾರಿಸಿದಾಗೆ ಅಂತ ಹೇಳ್ಬೋದು. ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಅಂತ ಹೇಳ್ಬೋದು. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಾಗೆ ಅಂತ ಹೇಳ್ಬೋದು. ನೀರಿನಲ್ಲಿ ಹೋಮ ಮಾಡಿದಾಗೆ ಅಂತ ಹೇಳ್ಬೋದು. ಗಾಳಿಯಲ್ಲಿ ಗುದ್ದಿದ ಹಾಗೆ ಅಂತ ಹೇಳ್ಬೋದು. ಶವಕ್ಕೆ ಶೃಂಗಾರ ಮಾಡಿದ ಹಾಗೆ ಅಂತ ಹೇಳ್ಬೋದು. ಇಲ್ಲ ಸತ್ತದ್ದನ್ನು ಮತ್ತೆ ಬಡಿದ ಹಾಗೆ ಅಂತ ಹೇಳ್ಬೋದು. ಇದೆಲ್ಲವುದು ವ್ಯರ್ಥ ಅನ್ನೋದನ್ನ ರೂಪಕವಾಗಿ ನಮಗೆ ಕಟ್ಟಿಕೊಡ್ತದೆ. ಕನ್ನಡದಲ್ಲಿ ಚಿಂದಿ ಅನ್ನೋ ಪದ ಇದೆ. ಚಿಂದಿ ಅಂದ್ರೆ ಹರಕಲ್ ಬಟ್ಟೆ. ಇದು ಬಡತನದ ಸಂಕೇತ ಕೂಡ ಹೌದು. ಇದನ್ನ ನಾವು ಪಾಸಿಟಿವ್ ಮತ್ತು ನೆಗೆಟಿವ್ ಅಂದ್ರೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎರಡು ಅರ್ಥದಲ್ಲಿ ಕೂಡ ಬಳಸ್ತೇವೆ. ಅವನು ಅವನ ಅಪ್ಪನ ದುಡ್ಡನ್ನ ಚಿಂದಿ ಉಡಾಯಿಸ್ತಾ ಇದ್ದಾನೆ ಅಂದ್ರೆ ಮೋಜು ಮಸ್ತಿ ಮಾಡಿ ದುಡ್ಡು ಹಾಳು ಮಾಡ್ತಾ ಇದ್ದಾನೆ ಅಂತೇಳಿ. ಅದೇ ಕಾಂತಾರ ಫಿಲ್ಮು ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸ್ತು ಅಂದ್ರೆ ಅದಕ್ಕಲ್ಲಿ ಸಕಾರಾತ್ಮಕ ಅರ್ಥ ಇದೆ. ಅದಕ್ಕೋಸ್ಕರನೇ ಹೇಳೋದಿರ್ಬೇಕು, ಚಂದದ ಹುಡುಗಿ ಚಿಂದಿ ಉಟ್ರೆ ಆ ಚಿಂದಿಗೂ ಒಂದು ಚಂದ ಬರುತ್ತೆ ಅಂತೇಳಿ. ದೀಪಾವಳಿ ಆದ ನಂತರ ನಾವೆಲ್ಲ ದೀಪಾವಳಿಗೆ ಪಟಾಕಿ ಹೊಡಿತೇವೆ, ಇಲ್ಲ ಪಟಾಕಿ ಹಚ್ಚುತ್ತೇವೆ. ಆದ್ರೆ ಹೇಳುವಾಗ ಏನ್ ಹೇಳ್ತೇವೆ, ಪಟಾಕಿ ಹೊಡೆದೆ ಅಂತ ಹೇಳ್ತೇವೆ. ಅಲ್ಲಿ ಹೊಡೆಯುವ ಪ್ರಕ್ರಿಯೆ ಎಲ್ಲಿದೆ ಹೇಳಿ? ಎಷ್ಟು ಚೆನ್ನಾಗಿ ಕಟ್ಟಬಹುದು ನೋಡಿ.
ನಾವು ಹೆಂಡತಿ ಮಕ್ಕಳನ್ನು ಕಟ್ಟಿಕೊಂಡು ಸಂಸಾರ ಮಾಡ್ತೇವೆ, ಸಣ್ಣ ಪುಟ್ಟ ಆಶೆಗಳನ್ನು ಕಟ್ಟಿಕೊಂಡಿರ್ತೇವೆ. ಮನೆ ಕಟ್ಟಬೇಕು ಅಂತೇಳಿ ಹರಕೆ ಕಟ್ಟುತ್ತೀವಿ, ದೇವರು ಕಣ್ಣು ಬಿಟ್ರೆ ಮನೆ ಕಟ್ಟುತ್ತೀವಿ, ಕ ಪಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನು ಶಾಲೆ ಕಳಿಸ್ತೀವಿ, ಪರೀಕ್ಷೆ ಸಮಯದಲ್ಲಿ ನಿದ್ದೆ ಕಟ್ತೀವಿ, ಆರೋಗ್ಯ ಚೆನ್ನಾಗಿಲ್ಲದೆ ಇದ್ರೆ ಬಾಯಿ ಕಟ್ಟುತ್ತೀವಿ. ಬೇರೆಯವರ ಬಗ್ಗೆ ಸಣ್ಣ ಕೆಟ್ಟದಾಗಿ ಮಾತಾಡಬಾರದೆಂಬ ನಿಯಮವನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತೀವಿ. ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ಜೀವನ ಸಾಗಿಸ್ತೀವಿ, ರುಚಿಕಟ್ಟಾಗಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ದೇಹವನ್ನು ಕಟ್ಟುಮಸ್ತಾಗಿ ಇಟ್ಟುಕೊಳ್ತೀವಿ. ಬದುಕೇ ಒಂದು ಕಣ್ಕಟ್ಟು ಅಂತೀವಿ. ಹೆಡೆಮುರಿ ಕಟ್ಟುವ ಬದುಕಿಗೆ ಭಯ ಪಡ್ತೀವಿ. ಕೊನೆಗೊಂದು ದಿವಸ ನಮ್ಮ ಸಮಯ ಮುಗಿದಾಗ ನಾವು ಗಂಟು ಮುಟ್ಟೆ ಕಟ್ತೀವಿ. ಕೊನೆಗೆ ನಮ್ಮ ಫೋಟೋಗೆ ಯಾರೋ ಒಂದು ಕಟ್ಟು ಹಾಕಿಸ್ತಾರೆ. ಹೀಗೆ ಹುಟ್ಟಿನಿಂದ ಚಟ್ಟದ ತನಕ ನಮ್ಮೊಂದಿಗೆ ಬರುವ ಈ ಕಟ್ಟನ್ನ ಕಣ್ಕಟ್ಟು ಅಂತ ಹೇಳೋಕ್ಕಾಗತ್ತ? ಇನ್ನು ಈ ಕಣ್ಣು ಅನ್ನೋ ಪದವನ್ನು ನೋಡಿ. ಅಡಿಕೆಗೊಂದು ಕಣ್ಣು, ನಮ್ಗೆ ಎರಡು ಕಣ್ಣು, ತೆಂಗಿನಕಾಯಿಗೆ ಮೂರು ಕಣ್ಣು. ನಾವು ಸೇತುವೆಯ ತೂಬಿಗೂ ಕಣ್ಣು ಅಂತ ಹೇಳ್ತೇವೆ. ನ್ಯಾಯಕ್ಕೂ ಕಣ್ಣಿದೆ. ಕಣ್ಣು ಈ ಭಾಷೆಯಲ್ಲಿ ಬೇರೆ ಬೇರೆ ರೂಪ ತಾಳುತ್ತೆ. ಅವನ ಮೇಲೆ ಕಣ್ಣಿಡು ಅಂತ ಹೇಳಿದ್ರೆ ಅವನ ಮೇಲೆ ನಿಗಾ ಇಡು ಅಂತೇಳಿ, ಮೈಯೆಲ್ಲ ಕಣ್ಣಾಗುವುದು ಅಂತೇಳಿ ಹೇಳಿದ್ರೆ ಎಚ್ಚರದಿಂದ ಇರು ಅಂತ. ಕಣ್ಣು ಹಾಕುವುದು ಅಂದ್ರೆ ಆಸೆ ಪಡೋದು, ಕಣ್ಣು ಹೊಡೆಯೋದು ಅಂದ್ರೆ ಸಂಚು ಮಾಡೋದು, ಕಣ್ಣು ಉರಿ ಅಂದ್ರೆ ಈರ್ಷ್ಯೆ, ಕಣ್ಣು ಕುಕ್ಕುವುದು ಅಂದ್ರೆ ಅಸೂಯೆ, ಕಣ್ಣು ಮುಚ್ಚುವುದು ಅಂದ್ರೆ ಸಾವು. ಹೆಣ್ ಕಣ್ಣು ಹೆಣ್ಣು ಮನೆಯ ಕಣ್ಣು ಅಂದ್ರೆ ಆಕೆಗೆ ನಾವು ನೀಡುವ ಗೌರವ, ಕಣ್ಣು ಮುಚ್ಚುವುದಂದ್ರೆ ಸಾವು. ಹೀಗೆ ಭಾಷೆಗೆ ನಮ್ಮ ಪುರಾಣಗಳು ಬಹಳಷ್ಟು ಕೊಡುಗೆ ನೀಡಿವೆ. ಈಗ ರಾಮಾಯಣ ತಗೊಳ್ಳಿ. ಯಾವುದಾದರೂ ಖಚಿತವಾಗಿ ಗುಣ ಮಾಡಬಲ್ಲ ಔಷಧ ಇದ್ರೆ ನಾವು ಅದಕ್ಕೆ ರಾಮಬಾಣ ಅಂತೀವಿ. ಮುರಿಯಬಾರದ ನಿಯಮಗಳಿಗೆ ಲಕ್ಷ್ಮಣ ರೇಖೆ ಅಂತೀವಿ. ಸರಕಾರ ಹೊರಡಿಸುವ ವಿಶೇಷವಾದ ಆಜ್ಞೆಗಳಿಗೆ ಸುಗ್ರೀವಾಜ್ಞೆ ಅಂತೀವಿ. ಬದುಕಿನ ಕಷ್ಟವಾದ ಕಾಲಕ್ಕೆ ಇದು ಅಗ್ನಿ ಪರೀಕ್ಷೆ ಅಂತೀವಿ. ದೃಢವಾದ ಮಾತಿಗೆ ಭರತವಾಕ್ಯ ಅಂತೀವಿ. ಮತ್ತೆ ಜನಜಂಗುಳಿ ತುಂಬಿರುವ ಸ್ಥಳಕ್ಕೆ ಕಿಷ್ಕಿಂದೆ ಅಂತೀವಿ. ಸಣ್ಣ ಸಹಾಯಕ್ಕೆ ಅಳಿಲ ಸೇವೆ ಅಂತೀವಿ. ಇದು ಹನುಮಂತನ ಬಾಲದಾಗಿ ಬೆಳೀತಾನೆ ಹೋಗುತ್ತೆ. ಇದು ಮುಗಿಯದ ರಾಮಾಯಣ. ಇನ್ನು ಮಹಾಭಾರತ ತಗೊಳ್ಳಿ. ಯುಧಿಷ್ಠಿರನಿಗೆ ಮಹಾಭಾರತದಲ್ಲಿ ಯಕ್ಷನೊಬ್ಬ ಕಶ ಕಠಿಣ ಪ್ರಶ್ನೆಗಳನ್ನು ಕೇಳಿದ್ದಂತೆ. ಅದಕ್ಕೆ ನಮಗೆ ಬದುಕಿನಲ್ಲಿ ಉತ್ತರ ಸಿಗದ ಪ್ರಶ್ನೆಗಳು ನಮಗೆ ಎದುರಾದಾಗ ನಾವು ಇದು ಯಕ್ಷ ಪ್ರಶ್ನೆ ಅಂತೀವಿ, ಅಕ್ಷಯ ಪಾತ್ರೆ ಅಂತೀವಿ, ಭೀಮ ಬಲ ಅಂತೀವಿ, ಕೃಷ್ಣನ ಲೆಕ್ಕ ಅಂತೀವಿ, ಕೃಷ್ಣನ ಲೀಲೆ ಅಂತೀವಿ, ಕುರುಕ್ಷೇತ್ರ ಅಂತೀವಿ, ಧೃತರಾಷ್ಟ್ರ ಪ್ರೇಮ ಅಂತೀವಿ, ಶಕುನಿ ಮಾವ ಅಂತೀವಿ, ಮತ್ತೆ ಭೀಷ್ಮ ಪ್ರತಿಜ್ಞೆ ಅಂತೀವಿ.
ಈ ಊಟ ಇದೆಯಲ್ಲ, ಅದು ಅಡಿಗೆ ಮನೆಗೆ ಮಾತ್ರ ಸೀಮಿತ ಅಲ್ಲ, ಭಾಷೆಯಲ್ಲೂ ಇದು ಬಹಳ ಹಾಸುಹೊಕ್ಕಾಗಿ ಸೇರ್ಕೊಂಡಿದೆ. ಎಲ್ಲರ ಮನೆ ದೋಸೆ ದೋಸೆ ತೂತು ಅಂತೀವಿ, ನನ್ನ ಬದುಕೇ ಚಿತ್ರಾನ್ನ ಆಗಿದೆ ಅಂತೇಳಿ ಹೇಳ್ತೀವಿ. ಈ ಏಟಿಗೆ ಬಿಸಿ ಬಿಸಿ ಕಜ್ಜಾಯ ಅಂತೀವಿ, ಅದರಲ್ಲೇನಿದೆ ಬದನೆಕಾಯಿ ಅಂತೀವಿ. ಪಟ ಪಟ ಮಾತಾಡುವವರನ್ನ ಚುರುಕು ಮೆಣಸಿನಕಾಯಿ ಅಂತೀವಿ. ಮಾತಿಗೂ ಒಗ್ಗರಣೆ ಹಾಕ್ತೀವಿ. ಉಪ್ಪು ಋಣವಾಗತ್ತೆ, ಈ ಅವಲಕ್ಕಿ ಬಡತನ ಆಗತ್ತೆ, ತುಪ್ಪದಲ್ಲಿ ಕೈ ತೊಳೆಯುವುದು ಶ್ರೀಮಂತಿಕೆ ಆಗತ್ತೆ, ಬೇಕಾಬಿಟ್ಟಿಯಾಗಿ ಕೊಟ್ರೆ ಅದು ಕಳ್ಳೆಪುರಿ ಆಗತ್ತೆ. ಇನ್ನು ಅಪರಿಪೂರ್ಣವಾದ್ದನ್ನ ನಾವು ಚೌಚೌ ಬಾತು ಹೇಳ್ತೇವೆ. ಅದು ಇದನ್ನ ಮಿಕ್ಸ್ ಮಾಡಿ ಅದು ಇನ್ನೇನೋ ಆದಾಗ ಅದು ಮಿಸಳವಾಗಿ ಆಗತ್ತೆ. ಇದು ನಾವು ಸತ್ತಾಗ ಕೂಡ ನಮ್ಮ ಹಿಂದೆನೆ ಬರುತ್ತೆ, ಯಾವುದು ವಡೆ ಪಾಯಸ ಆಗಿ. ಈ ಭಾಷೆಗೆ ಮೂಕ ಪ್ರಾಣಿಗಳು ಕೊಟ್ಟ ಕೊಡುಗೆಯನ್ನ ನೀವು ಕೇಳಿದ್ರೆ ಮೂಕ ವಿಸ್ಮಿತರಾಗ್ತೀರಿ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ ಅಂತ ಹೇಳ್ತೀವಿ. ನಿಧಾನವಾಗಿ ನಡೆಯುವಳನ್ನ ಗಜಗಾಮಿನಿ ಅಂತೀವಿ, ಇಲ್ಲವಾದ್ರೆ ಮದಗಜ ಗಮನೆ ಅಂತೀವಿ. ಯಾವುದಾದ್ರೂ ಕಾರ್ಯ ಕಾಮಗಾರಿ ಬಹಳ ನಿಧಾನವಾಗಿ ಪೂರ್ಣಗೊಂಡಾಗ ನಾವು ಅದಕ್ಕೆ ಗಜಪ್ರಸವ ಅಂತೀವಿ. ಯಾಕಂದ್ರೆ ಆನೆಗೆ ಹೆರಿಗೆ ಆಗಲಿಕ್ಕೆ ಕನಿಷ್ಠ ಇಪ್ಪತ್ತೊಂದು ತಿಂಗಳು ಬೇಕು. ಯಾವುದಾದ್ರೂ ಖರ್ಚಿನ ಬಾಬತ್ತು ಬಂದಾಗ ಅದು ಬಿಳಿಯಾನೆ ಅಂತ ಹೇಳ್ತೀವಿ. ಆನೆ ನಡೆದದ್ದೇ ಬೀದಿಯಾಗುತ್ತದೆ ಅಂತ ಹೇಳ್ತೀವಿ. ಇನ್ನು ಸಿಂಹ, ಸಿಂಹಾವಲೋಕನ, ಸಿಂಹ ಸ್ವಪ್ನ, ಸಿಂಹಾಸನ, ಇದೆಲ್ಲ ಸಿಂಹದಿಂದನೇ ಬಂದಿತ್ತು. ನೀವು ಹಾವು ಮುಂಗುಸಿ ತಡ ಜಗಳ ಆಡಬೇಡಿ ಅಂತ ಹೇಳ್ತೀವಿ. ಅವನು ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದಾನೆ ಅಂತ ಹೇಳ್ತೀವಿ. ಇದು ಈ ಸರ್ಪಗಾವಲು ಅಂತ ಹೇಳ್ತೀವಿ. ಈ ಮತ್ತೆ ಹುಡುಗಿಯರ ಕಣ್ಣು ಮತ್ತೆ ಜಡೆಗೆ ಮೀನಾಕ್ಷಿ ಮತ್ತೆ ನಾಗವೇಣಿ ಅಂತೇಳಿ ಹೇಳ್ತೀವಿ. ಗೋಧೂಳಿ ಲಗ್ನ ಅಂತೇಳಿ ಹೇಳ್ತೀವಿ. ಇನ್ನು ಲಲನೆಯರ ವಯ್ಯಾರದ ನಡಿಗೆಗೆ ಕ್ಯಾಟ್ವಾಕ್ ಅಂತೀವಿ. ಈ ಮೌಸ್ ತಗೊಂಡು ಬಂದು ನಮ್ಮ ಕಂಪ್ಯೂಟರ್ಗೆ ಜೋಡಿಸ್ತೀವಿ. ಈ ಪ್ರಾಣಿಗಳ ಬಗ್ಗೆ ಇಷ್ಟೆಲ್ಲ ಹೇಳಿ ಪಕ್ಷಿಗಳ ಬಗ್ಗೆ ಹೇಳದೆ ಇದ್ರಾಗತ್ತ? ಕೆಲವರು ವಿಷಯಗಳನ್ನು ಹೇಳುವಾಗ ರೆಕ್ಕೆ ಪುಕ್ಕ ಸೇರಿಸಿ ಹೇಳ್ತಾರೆ. ಈ ನಂಬಲರ್ಹವಲ್ಲದ ವಿಷಯಗಳಿಗೆ ನಾವು ಇದು ಕಾಗಕ್ಕ ಗುಬ್ಬಕ್ಕನ ಕತೆ ಅಂತೇಳಿ ಹೇಳ್ತೀವಿ. ಬಕ್ಕ ಪಕ್ಷಿಯಂತೆ ಕಾಯೋದು ಅಂತ ಹೇಳ್ತೀವಿ. ಹಂಸ ನಡಿಗೆ ಅಂತೇಳಿ ಹೇಳಿ ನಾವು ಕವನ ಬರಿತೀವಿ. ಮನೆಗೆ ಗೂಡು ಹೇಳ್ತೀವಿ. ಗಿಳಿಪಾಠ ಒಪ್ಪಿಸ್ತೀವಿ. ಗಿಳಿಯಂತೆ ಸಾಕಿ ಗಿಡಗನಿಗೆ ಕೊಡ್ತೀವಿ. ಹದ್ದಿನ ಕಣ್ಣು ಕಾಗೆಯ ಕಣ್ಣಿನಿಂದ ತಪ್ಪಿಸ್ಕೊಂಡು ಓಡಾಡ್ತೀವಿ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತೀವಿ. ಇದೆಲ್ಲ ಪಕ್ಷಿಗಳು ಭಾಷೆಗೆ ಕೊಟ್ಟ ಕೊಡುಗೆ.
ಇನ್ನು ನಮ್ಮೆಲ್ಲರ ಬದುಕಿನಲ್ಲಿ ಅನಿವಾರ್ಯ ಅಂದರೆ ಸಾವು. ಸಾಯೋದು ಅಂದರೆ ಪ್ರಾಣ ಹೋಗೋದು. ಆದರೆ ಮಾತಾಡುವಾಗ ಅವನು ಸಾಯ್ಲಿ ಅಂದರೆ ಅದು ಸಾಯ್ಲಿ ಅಂತಲ್ಲ, ಅವನು ಹೋಗ್ಲಿ, ಹಾಳಾಗಿ ಹೋಗ್ಲಿ ಅಂತೇಳಿ. ಇವಳು ಹೀಗೆ ಮಾಡಿದ್ರೆ ನಾನೇನು ಸಾಯ್ಲಿ ಅಂತ ಹೇಳಿದ್ರೆ ನಾನು ಏನು ಮಾಡಲಿ ಅಂತೇಳಿ ಮಾತ್ರ ಅರ್ಥ. ಅವಳಿಗೆ ಐಸ್ ಕ್ರೀಮ್ ಅಂದರೆ ಪ್ರಾಣ ಬಿಡ್ತಾಳೆ, ಇವನು ಚಿಕನ್ ಅಂದರೆ ಜೀವ ಕೊಡ್ತಾನೆ ಅಂತೇಳಿ ಹೇಳಿದ್ರೆ ಅಲ್ಲಿ ಪ್ರಾಣ ಬಿಡೋದಾಗ್ಲಿ ಜೀವ ಕೊಡೋದಾಗ್ಲಿ ಇರೋದಿಲ್ಲ. ಅದು ಅವ್ರಿಗೆ ಇಷ್ಟ ಅಂತ ಮಾತ್ರನೇ ಅರ್ಥ. ಇನ್ನು ಕೆಲವು ಸಾರಿ ಹೇಳ್ತೀವಿ ನೋಡಿ, ಅವನನ್ನ ಚಚ್ಚಿ ಹಾಕ್ಬೇಕಂತಿದ್ದೆ ಆದ್ರೆ ಸಾಯ್ಲಿ ಅಂತ ಬಿಟ್ಟೆ ಅಂತ ಹೇಳಿ. ಅಲ್ಲ, ಅವನು ಸಾಯೋದಿದ್ರೆ ಇವ್ರಿಗೆ ಬಿಡೋದು ಯಾಕೆ? ಇನ್ನು ನಮ್ಮ ತುಳು ಮಾತಾಡುವ ಮಂಗಳೂರಿನ ಹುಡುಗರು ಹೇಳೋದಿರುತ್ತೆ, ಎಂಚಿನ ಸಾವು ಮಾರಾಯ, ಹಾಗಂದ್ರೆ ಏನು? ಮತ್ತೆ ಈ ಸಾವನ್ನು ವಿವರಿಸಲಿಕ್ಕೆ ಕನ್ನಡದಲ್ಲಿ ನೂರಾರು ಪದಗಳಿವೆ. ಅಗಲಿದರು, ಅಸುನೀಗಿದರು, ಅಳಿದರು, ಚಿರನಿದ್ರೆಗೆ ಜಾರಿದರು, ದಿವಂಗತರಾದರು, ದೇವರ ಪಾದ ಸೇರಿದರು, ದೈವಾಧೀನರಾದರು, ಕೀರ್ತಿಶೇಷರಾದರು, ಕೈಲಾಸವಾಸಿಯಾದರು, ಕಣ್ಣು ಮುಚ್ಚಿದರು, ಕಾಲವಾದರು, ಪರಲೋಕವಾಸಿಯಾದರು, ಪಂಚಭೂತಗಳಲ್ಲಿ ಲೀನವಾದರು, ಪ್ರಾಣ ಬಿಟ್ಟರು, ಸ್ವರ್ಗಸ್ಥರಾದರು, ಮರೆಯಾದರು, ತೀರಿಕೊಂಡರು, ತಬ್ಬಲಿ ವೈಕುಂಠವಾಸಿಯಾದರು, ವಿಧಿವಶರಾದರು. ಹೀಗೆ ಇದು ಒಂಥರ ಮುಗಿಯದ ಪಟ್ಟಿ. ನಾನು ಇಷ್ಟೊತ್ತು ಹೇಳಿದ್ದೆಲ್ಲವುದು ಒಂದು ಗೌರವಯುತವಾದ ಸಾವು. ಆದರೆ ನಮ್ಮ ಆಡು ಮಾತಿನಲ್ಲಿ ಇದಕ್ಕಿಷ್ಟು ಗೌರವ ಸಿಗೋ ಸಿಗೋದಿಲ್ಲ. ಅವನು ಬಾಯಿಗಕ್ಕಿ ಹಾಕಿಸ್ಕೊಂಡ, ಚಟ್ಟ ಹತ್ತಿದ, ಗೋತಾ ಹೊಡೆದ, ಗೊಟಕ್ಕಂದ, ನಿಗರು ಬಿದ್ದ, ನೆಗೆದೋದ, ಕಾಲು ಮಡಿಸಿದ, ಸೀಟಿ ಹೊಡೆದ, ಹೀಗೆ.